ಇನ್ನು ಹುಬ್ಬಳ್ಳಿ ಗಲಭೆಯಲ್ಲಿ ಮೌಲ್ವಿ ಪಾತ್ರವಿರೋ ಮಾಹಿತಿ ಇದೆ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಮಾಡಿದವರ ತನಿಖೆ ತಪ್ಪಿಲ್ಲ ಅಂತ ದೇವನಹಳ್ಳಿಯಲ್ಲಿ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ CT Ravi ಹೇಳಿಕೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿ ಗಲಭೆಯಲ್ಲಿ ಮೌಲ್ವಿ ಪಾತ್ರ ಇರೋ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ. ಈಗ ಕಾನೂನು ಸುವ್ಯವಸ್ಥೆಗೆ ಯಾರೇ ಧಕ್ಕೆ ತಂದಿರ್ಲಿ ಅಂತವ್ರ ವಿರುದ್ಧ ತನಿಖೆ ಆಗೇ ಆಗುತ್ತೆ, ಕ್ರಮ ಆಗೇ ಆಗುತ್ತೆ ಅಂತ CT Ravi ಹೇಳಿದ್ದಾರೆ. ಹಲವು ಭಯೋತ್ಪಾದಕ ಕೃತ್ಯಗಳಲ್ಲಿ ಮೌಲ್ವಿಗಳ ಪಾತ್ರ ಸಾಬೀತಾಗಿದೆ. ಇವರನ್ನ ಕಾಂಗ್ರೆಸ್ ಅವರು ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೆ, ನಾವ್ ಯಾರನ್ನು ತಲೆ ಮೇಲೆ ಕೂರಿಸ್ಕೊಳ್ಳಲ್ಲ ಅಂತ CT Ravi ಹೇಳಿದ್ದಾರೆ.
ಇಲ್ಲಿ ಹುಬ್ಬಳ್ಳಿ ಗಲಭೆ ಹಿಂದ್ಗಡೆ ಒಬ್ಬ ಮೌಲ್ವಿಯ ಕೈವಾಡ ಇದೆ ಎನ್ನುವಂಥ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ಆ ಮಾತು ಹೇಳಿದ್ದಾರೆ. ಯಾರೂ ಕೂಡ ಸಂವಿಧಾನಾತೀತರು ಇಲ್ಲ, ಯಾರೂ ಕೂಡ ಕಾನೂನಿಗೆ ಅತೀತರಾದವರು ಇಲ್ಲ. ದೇಶದ ಉದ್ದಗಲಕ್ಕೆ ನಡೆದಂಥ ಹಲವು ಭಯೋತ್ಪಾದಕ ಘಟನೆಗಳಲ್ಲಿ ಮೌಲ್ವಿಗಳ ಕೈವಾಡ ಕಂಡುಬಂದಿದೆ. ತನಿಖೆ ಮಾಡಬಾರ್ದೇನು? ತನಿಖೆ ಆದರೆ ತಪ್ಪೇನು? ತನಿಖೆಯಲ್ಲಿ ನಿರ್ದೋಷಿ ಇದ್ದರೆ ಅವನು ನಿರಪರಾಧಿ ಆಗ್ತಾನೆ, ತಪ್ಪಿತಸ್ಥ ಇದ್ದರೆ ಅಪರಾಧಿ ಆಗ್ತಾನೆ. ತನಿಖೆನೇ ತಪ್ಪು ಅಂತ ಹೇಳೋ ಅಧಿಕಾರ ಯಾರಿಗಿದೆ? ಈ ನೆಲದ ಕಾನೂನು ಎಲ್ರಿಗೂ ಸಮಾನವಾಗಿರ್ತಕ್ಕಂಥ ಕಾನೂನೇ ಹೊರತು ಯಾರನ್ನೂ ತಲೆ ಮೇಲೆ ಕೂರಿಸ್ಕೊಂಡ್ರೆ ಕಾನೂನಿಲ್ಲ. ಕಾಂಗ್ರೆಸ್ನವ್ರು ತಲೆ ಮೇಲೆ ಕೂರಿಸ್ಕೊಂಡಿರ್ಬೋದು, ನಾವು ಯಾರನ್ನೂ ತಲೆ ಮೇಲೆ ಕೂರಿಸ್ಕೊಂಡಿಲ್ಲ, ಕೂರಿಸ್ಕೊಳ್ಳೋದು ಇಲ್ಲ. ಹುಬ್ಬಳ್ಳಿಯಲ್ಲಿ.
ತಿನ್ನಿ, ಖರೀದಿಸಿ, ಆನಂದಿಸಿ.